ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಎಷ್ಟು ಇವತ್ತು ಹೆಂಗೆ ಅಂದರೆ ಫ್ರೆಂಡ್ಸ್, ಸೋನೆ ಥರ ಬರ್ತಾಯಿದೆ ಮಳೆ. ಆದರೆ ಸ್ವಲ್ಪ ಬಂತು, ಮತ್ತು ಸ್ವಲ್ಪ ನಿಂತೋಯ್ತು, ಬಿಸಿಲಿಲ್ಲ. ನಾನು ಬಟ್ಟೆ ವಾಶ್ ಮಾಡಿ ಮೇಲೆ ಹಾಕಿದೆ, ಅದೇನಾಯಿತು ಗೊತ್ತಿಲ್ಲ. ಫ್ರೆಂಡ್ಸ್, ನಾನಿವತ್ತು ಏನು ನಾಷ್ಟ ಮಾಡೋದು ಅಂತ ಯೋಚನೆ ಮಾಡಿ ಕೊನೆಗೆ ನಾನು ಸಬ್ಬಕ್ಕಿ ಸೊಪ್ಪಿಂದು ಪಲಾವ್ ಮಾಡಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ಸಬ್ಬಕ್ಕಿ ಸೊಪ್ಪು ಇನ್ನೂ ಇತ್ತು ಒಂದು ಅರ್ಧ ಕಟ್ಟು, ನಿನ್ನೆ ಅರ್ಧ ಕಟ್ಟು ಹಾಕಿದೆ, ಅದು ಇನ್ನೂ ಇತ್ತು, ಅದು ಏನಕ್ಕೆ ವೇಸ್ಟ್ ಆಗಬೇಕು ಅಂತ ನೋಡಿ ಫ್ರೆಂಡ್ಸ್, ನಾನಿವತ್ತು ಸಬ್ಬಕ್ಕಿ ಸೊಪ್ಪಿಂದು ಬಾತ್ ಮಾಡಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ನಾವು ಯಾವುದನ್ನು ನಾನು ರುಬ್ಕೊಳ್ಳಿಲ್ಲ. ನಾನು ಬೇಕಿದ್ರೆ ನೋಡಿ ಒಂದೇ ಒಂದು ನಿಮಿಷ ಹೇಳ್ತೀನಿ ಯಾವ ರೀತಿ ಸಿಂಪಲ್ಲಾಗಿ ಮಾಡ್ಬೋದು ಫ್ರೆಂಡ್ಸ್. ಇದು ನಮಗೆ ಅರ್ಜೆಂಟ್ಗೂ ಆಗುತ್ತೆ, ಟೈಮ್ಗೆ ಟೇಸ್ಟಿಯಾಗೂ ಇರುತ್ತೆ. ಏನಿಲ್ಲ ಫ್ರೆಂಡ್ಸ್, ಈರುಳ್ಳಿ, ಮೆಣಸಿಕಾಯಿ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಇದೆಲ್ಲನೂ ಒಗ್ಗರಣೆಗೆ ಇದನ್ನೆಲ್ಲ ಹಾಕೊಂಡ್ಮೇಲೆ ನಿಮ್ದು ಏನು ತರಕಾರಿ ಇದೆ. ನಾನು ಫ್ರೆಂಡ್ಸ್ ನೋಡಿ ಚಪ್ರ ಬದನೆಕಾಯಿ ಇತ್ತು ಒಂದು, ಮತ್ತು ಇದು ಒಂದು ಕ್ಯಾರೆಟ್ ಇತ್ತು, ಮತ್ತು ಒಂದು ಟೊಮೊಟೊ, ಇಷ್ಟೇ ಹಾಕಿದ್ದೀನಿ ಫ್ರೆಂಡ್ಸ್. ನಾನೇನು ಹಾಕಲಿಲ್ಲ, ಇದ್ದಿದ್ದಿಷ್ಟು ತರಕಾರಿನ ಅಷ್ಟು ಹಾಕಿದ್ದೀನಿ. ಇದು ನಾನೇನು ಮಾಡಿದ್ದೀನಿ, ಕಾಲಿಫ್ಲವರ್ ಇತ್ತು, ಅದನ್ನು ಮರ್ತಿದ್ದೀನಿ, ಅದು ಹಾಕಬೇಕಿತ್ತು ಫ್ರೆಂಡ್ಸ್, ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೂ, ಅದನ್ನು ಮರೆತೆ. ಅದೆಲ್ಲ ಹಾಕ್ಬಿಟ್ಟು ಫ್ರೆಂಡ್ಸ್ ಒಗ್ಗರಣೆಗೆ ಹಾಕಿ ತೆಂಗಿನಕಾಯಿ ತುರಿದು ಹಾಕ್ಬಿಟ್ಟು ಧನಿಯಾ ಪೌಡ್ರನ್ನ ಒಂದು ಸ್ಪೂನ್ ಹಾಕ್ಬಿಟ್ಟು ಹಂಗೆ ಫ್ರೆಂಡ್ಸ್ ಇದನ್ನು ಕುಕ್ಕರ್ ಮುಚ್ಚಳನ ಮುಚ್ಚಿದ್ರೆ ಫ್ರೆಂಡ್ಸ್ ಪಲಾವು ರೆಡಿ ಆಗೋಗುತ್ತೆ. ತೆಂಗಿನಕಾಯಿನ ತುರಿದಾಕಿ ಆಮೇಲೆ ಫ್ರೆಂಡ್ಸ್ ನಾನಿವತ್ತು ಫಸ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಸ್ವಲ್ಪ ಅವಲಕ್ಕಿ ನೆನೆಸಿದ್ದೆ. ಆಮೇಲೆ ಸ್ವಲ್ಪ ನೆನೆಸಿದ ಮೇಲೆ ನೆನಪಾಯಿತು ನನಗೆ, ಇದು ಸೊಪ್ಪು ಯಾಕೆ ನಿಮಗೆ ಗೊತ್ತು, ಅವರೇ ಎಷ್ಟೊಂದು ನೀರು ಹಾಕಿಟ್ಟಿರ್ತಾರೆ ಸೊಪ್ಪಲ್ಲಿ, ಮತ್ತು ನಾವೂ ಸೊಪ್ಪನ್ನು ಮತ್ತೆ ನೀರು ಹಾಕಿಡೋದೇನೋ ಅದು ವೇಸ್ಟ್ ಆಗುತ್ತೆ. ನಾನು ಫ್ರಿಜ್ಗೆ ಯಾವುದೇ ಸೊಪ್ಪನ್ನ ಇಡಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿ ಫ್ರೆಂಡ್ಸ್, ನಾನು ಅವಲಕ್ಕಿ ಉಪ್ಪಿಟ್ಟನ್ನ ಸ್ವಲ್ಪ ಮಾಡಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟನ್ನು ಸಹ ಅದು ನೆನೆಸಿಟ್ಬಿಟ್ಟಿದ್ನೆಲ್ಲ ಮಾಡಿ ಮಾಡಿದ್ದೀನಿ. ನಾನು ಸ್ವಲ್ಪ ಮುದ್ದೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ, ಆದರೆ ಅಷ್ಟರಲ್ಲಿ ನೆನಪಾಯಿತು. ಆಮೇಲೆ ಫ್ರೆಂಡ್ಸ್ ನೋಡಿ, ನಾನು ಎಷ್ಟೊಂದು ಸಲ ನಿಮಗೆ ಹೆಸರುಬೇಳೆ ಪಾಯಸನ ತೋರಿಸಿದ್ದೀನಿ. ಇದನ್ನು ನಾನು ಯಾವಾಗಾದರೂ ಫ್ರೆಂಡ್ಸ್ ವಾರದಲ್ಲಿ ಒನ್ ಟೈಮು, ಎರಡು ಟೈಮು, ಅಕಸ್ಮಾತ್ ಫ್ರೆಂಡ್ಸ್ ನಾನೇನಾರ ಮರೆತ್ರೆ ಒನ್ ಮಂತ್ ತನಕ ಮಾಡೋದೇ ಇಲ್ಲ, ಹಂಗೆ ಅಲ್ವಾ ನಾವು. ಹಂಗಾಗಿ ನೋಡಿ ಫ್ರೆಂಡ್ಸ್, ಇದನ್ನು ನಾನು ಇವಾಗ ಬೆಳಗ್ಗೆ ಅಂದರೆ ನಾನು ಎದ್ದಿದ್ದೆ ಒಂದು ಸೆವೆನ್ ಸಿಕ್ಸ್ ತರ್ಟಿಗೆ ಎದ್ದೆ ನೋಡಿ ಮಾಡಿದೆ. ಇದು ಇದು ಫ್ರೆಂಡ್ಸ್ ತುಂಬಾ ಈಜಿ, ನಾನು ಆಲ್ರೆಡಿ ಎಲ್ರಿಗೂ ತೋರಿಸಿದ್ದೀನಿ. ಇನ್ನೂ ಒಂದು ಟೈಮ್ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್ ನೋಡಿರಂತೆ. ಏನಿಲ್ಲ ಫ್ರೆಂಡ್ಸ್, ಇದು ಹೆಸರುಬೇಳೆ ಪಾಯಸ ಯಾವ ಥರ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಹೆಸರುಬೇಳೆನ ಹುರ್ಕೊಳ್ಳಿ. ಹೆಸರುಬೇಳೆ ಹುರಿದ್ಮೇಲೆ ಸ್ವಲ್ಪ ತೆಂಗಿನಕಾಯಿ, ಒಂದು ನಾಲ್ಕು ಏಲಕ್ಕಿ ಕಾಯಿ ಅದನ್ನು ರುಬ್ಬಕ್ಕೆ ಹಾಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಅಕ್ಕಿ ಹಾಕತ್ತಾರೆ, ಮತ್ತು ಶಾವಿಗೆ ಎಲ್ಲನೂ ಹುರಿದಾಕ್ತಾರೆ. ಅದು ಫ್ರೆಂಡ್ಸ್ ನಿಮಗೆ ಬೇಕಂದರೆ ಸೇರಿದ್ರೆ ಹಾಕೊಳ್ಳಿ. ನಾನು ಯಾಕೆ ಹಾಕಲ್ಲ ಅಂದರೆ ಫ್ರೆಂಡ್ಸ್, ನನಗೆ ಶಾವಿಗೆ ಇದ್ದರೆ ಈ ಥರ ನೋಡಿ ನಮಗೆ ಕಾಫಿ ಒಂದು ಕಾಫಿಗಿಂತ ಗಟ್ಟಿ ಥರ ನೋಡಿ ಈ ಥರ ಕುಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಹಾಕಲ್ಲ ಯಾವಾಗಲೂ. ಆಮೇಲೆ ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಇದು ಬೆಲ್ಲದಲ್ಲೇ ಮಾಡಿ, ಬೆಲ್ಲ ತುಂಬ ಶರೀರಕ್ಕೆ ಒಳ್ಳೆಯದು. ನಾನು ಬೆಲ್ಲದಲ್ಲೇ ಮಾಡಿದ್ದೀನಿ, ಬೆಲ್ಲ ಹಾಕಿನೇ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್ ಎಷ್ಟು ಟೇಸ್ಟು ಇದೆ. ಆಮೇಲೆ ಫ್ರೆಂಡ್ಸ್ ಗಸಗಸೆನ ನೀವು ಹೆಸ್ರುಬೇಳೆ ಹುರಿತೀರಾ ಗೊತ್ತಾ, ಹೆಸ್ರುಬೇಳೆ ಇದು ಗಸಗಸೆನ ಬೇರೆ ಹುರಿಬೇಡಿ. ಆ ಹೆಸ್ರುಬೇಳೆ ಹುರಿದಿರ್ತೀರಲ್ಲ ಅದೇ ಹೀಟಲ್ಲಿ ಗಸಗಸೆ ಬಿಸಿ ಆಗುತ್ತೆ. ಅದನ್ನೇ ಬೇರೆ ಬಾಣಲಿ ಇಟ್ಟು ಹುರಿಯೋಕೆ ಹೋಗಬೇಡಿ. ಗಸಗಸೆ, ಹೆಸರುಬೇಳೆ, ತೆಂಗಿನಕಾಯಿ, ಒಂದು ನಾಲ್ಕು ಏಲಕ್ಕಿ ಕಾಯಿ ಇಷ್ಟನ್ನು ರುಬ್ಬಿ ಹಾಕಿ ಅಷ್ಟೇ ಮುಗೀತು. ಅದೇನು ಫ್ರೆಂಡ್ಸ್ ಎರಡು ಟೈಮ್ ಕುಡ್ಕೊಂಡ್ರೆ ಆಯಿತು. ಅದು ಎದೆ ನೋವಿಗೆ ತುಂಬ ಒಳ್ಳೆಯದು ಅಂತ ಫ್ರೆಂಡ್ಸ್. ನಾನು ಯಾವಾಗಾದರೂ ಹೆಸರುಬೇಳೆ ಜಾಸ್ತಿ ತ ಎನ್ನ ಮಂತ್ ಬಂದರೂ ಮುಗಿಲಿಲ್ಲ ಅಂದರೆ ನಾನು ಆ ಥರ ಒಂದು ಎರಡು ಮೂರು ದಿನ ಮಾಡಿಬಿಡ್ತೀನಿ. ಯಾವುದಕ್ಕೂ ದುಡ್ಡು ಕೊಟ್ಟಿರ್ತೀವಿ, ಅದ್ಯಾಕೆ ವೇಸ್ಟ್ ಆಗಬೇಕು ಫ್ರೆಂಡ್ಸ್. ಆಮೇಲೆ ನೋಡಿ ಫ್ರೆಂಡ್ಸ್ ಅವಲಕ್ಕಿ ಉಪ್ಪಿಟ್ಟು. ಈಗ ನೋಡಿ ಫ್ರೆಂಡ್ಸ್ ನಂದು ಪಲಾವು ಇಷ್ಟು ರೆಡಿ ಮಾಡಿದೆ. ಆಮೇಲೆ ಫ್ರೆಂಡ್ಸ್ ನಾನು ನೋಡಿ ಇದರೊಳಗಡೆಗೆ ಜ್ಯೂಸ್ ಮಾಡೋಕ್ಕೆ ಕಾಣಿಸ್ತಾ ಇದೆಯಾ, ನಾನು ಇದಕ್ಕೆ ಆರೆಂಜನ್ನ ಸುಲಿದಿಟ್ಟಿದ್ದೀನಿ. ಸಿಪ್ಪೆ ತೆಗೆದು ಮತ್ತು ಬೀಜ ತೆಗಿಬೇಕು ಫ್ರೆಂಡ್ಸ್. ಬೀಜ ಇದ್ದರೆ ಕಹಿ ಆಗುತ್ತೆ ಜ್ಯೂಸು. ನಾನಿವಾಗ ಈ ಜ್ಯೂಸನ್ನ ಮಾಡ್ಕೊತೀನಿ, ಒಂದೇ ಒಂದು ಜ್ಯೂಸ್ ಮಾಡ್ಕೊತೀನಿ. ನಾವು ಅವಳಿಗೆ ಬೇಕಾದ್ರೆ ಅವಳು ಮಾಡ್ಕೊತಾಳೆ, ನಮ್ಮ ಮಗಳಿನ್ನ ಅವರು ಮೀಟಿಂಗಲ್ಲಿದ್ದಾರೆ. ಹಾಗಾಗಿ ಫ್ರೆಂಡ್ಸ್ ನೋಡಿ ನಾನು ಒಂದೇ ಒಂದು ಆರೆಂಜ್ ಜ್ಯೂಸನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮಾಡಬೇಕು, ಇನ್ನೂ ಮಾಡಿಲ್ಲ ಫ್ರೆಂಡ್ಸ್. ನಾನು ನೋಡಿ ಬೆಳಗ್ಗೆ ನಾನು ಬ್ಲ್ಯಾಕ್ ಕಾಫಿನೇ ಕುಡಿದೆ. ಯಾಕೆ ಅಂದರೆ ಫುಲ್ಲು ಚಳಿ ಅಂದರೆ ಚಳಿ ಫ್ರೆಂಡ್ಸ್. ಇವತ್ತು ಸೋನೆ ಥರ ಬೆಳಗ್ಗೆನೇ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಹಾಲು ತರೋಕೆ ಹೋಗಲಿಲ್ಲ. ನಿನ್ನೆ ಹಾಲು ಖಾಲಿ ಆಯಿತು, ಅದಕ್ಕೋಸ್ಕರ ಫ್ರಿಜ್ಜಲ್ಲೂ ಹಾಲು ಇರಲಿಲ್ಲ. ನಾನೇನು ಮಾಡಿದೆ, ಒಂದು ಕ ಬ್ಲ್ಯಾಕ್ ಕಾಫಿನೇ ಫ್ರೆಂಡ್ಸ್. ನಾನು ಒಂದೊಂದು ಸಲ ಬ್ಲ್ಯಾಕ್ ಕಾಫಿನೂ ಕುಡಿತೀನಿ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಇವಾಗ ಆಮೇಲೆ ಹೋಗ್ತೀನಿ ಫ್ರೆಂಡ್ಸ್, ನಾನು ತಂದು ಕೊಡ್ತೀನಿ ಆಮೇಲೆ. ಇವತ್ತು ನಮ್ಮ ಮನೇನ ಅಷ್ಟ ಇಷ್ಟು ಫ್ರೆಂಡ್ಸ್. ನೋಡಿ ನಾನು ಪಾತ್ರೆ ಎಲ್ಲ ಆಲ್ರೆಡಿ ವಾಶ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಪಾತ್ರೆ ಇದೆ, ಇದನ್ನು ವಾಶ್ ಮಾಡಿದ್ರೆ ಆಮೇಲೆ ಫ್ರೆಂಡ್ಸ್ ಸಾಂಬಾರು ಮಾಡಬೇಕು. ಸಾಂಬಾರಿಲ್ಲ, ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ಫ್ರೆಂಡ್ಸ್. ಡೈಲಿ ಏನು ಸಾಂಬಾರು ಮಾಡೋದು ನೋಡಿ ಫ್ರೆಂಡ್ಸ್. ನಾನು ಅವತ್ತು ಉಪ್ಪಿನಕಾಯಿ ಹಾಕೋದನ್ನ ನಿಮಗೆಲ್ರಿಗೂ ತೋರಿಸಿದ್ದೆ, ನಿಂಬೆಹಣ್ಣು ಉಪ್ಪಿನಕಾಯಿ. ಇದು ನೋಡಿ ಫ್ರೆಂಡ್ಸ್, ಏನಿಲ್ಲ, ನೀವು ಎರಡು ದಿವಸ ಉಪ್ಪಲ್ಲಿ ನೆನೆಸಿದ ಮೇಲೆ, ಎರಡು ದಿನ ಉಪ್ಪಲ್ಲಿ ನೆನೆಸಿದ ಮೇಲೆ ರುಬ್ಬಕ್ಕೆ ಏನು ಜಾಸ್ತಿ ತೊಂದರೆ ಪಡೋ ಹಾಗಿಲ್ಲ ಫ್ರೆಂಡ್ಸ್. ನೀವು ಯಾರು ಏನೇನೋ ಹಾಕ್ತಾರೆ ಅಂತ ಹಾಕ್ಬೇಡಿ, ನಾನು ನಾರ್ಮಲ್ ಆಗಿ ತೋರಿಸ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ರುಬ್ಬ ಹಾಕೋದು ಏನಿಲ್ಲ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಅರಿಶಿಣ ಪುಡಿ, ಒಣಗಿದ ಮೆಣಸಿನ್ಕಾಯಿ. ಫ್ರೆಂಡ್ಸ್ ನೀವು ಬ್ಯಾಡಗಿ ಮೆಣಸಿನ್ಕಾಯಿಗಿಂತ ಖಾರದ ಮೆಣಸಿನ್ಕಾಯಿನ ಹಾಕಿ, ಬ್ಯಾಡಗಿ ಮೆಣಸಿನ್ಕಾಯಿನ ನೀವು ಒಂದು ಸ್ವಲ್ಪ ಕಲ್ಲರ್ಗೆ ಒಂದೆರಡು ಹಾಕಿ ಫ್ರೆಂಡ್ಸ್. ನಾನು ನಾಲ್ಕೇ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಕಲ್ಲರ್ಗೆ ಹಾಕೊಂಡಿದ್ದೆ, ಇನ್ನು ಖಾರಕ್ಕೆ ಮಾಮೂಲಿ ಹಾಕೊಂಡಿದ್ದೆ. ಆಮೇಲೆ ಫ್ರೆಂಡ್ಸ್ ನೀವು ಅದೇ ಖಾರನ ರುಬ್ಬಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಕೊಳ್ಳಿ ಫ್ರೆಂಡ್ಸ್. ಬೆಲ್ಲ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇದೇನಾಗುತ್ತೆ ಒಂದೊಂದು ಸಲ ಖಾರ ಆಗಲಿ, ಅಕಸ್ಮಾತ್ ಹುಳಿ ಆಗಲಿ, ಅದೆಲ್ಲ ಜಾಸ್ತಿ ಇದ್ದಾಗ ಏನಾಗುತ್ತೆ ಫ್ರೆಂಡ್ಸ್, ಇದು ಅದನ್ನು ಎಳೆಯುತ್ತೆ. ಯಾವುದನ್ನು ನಮಗೆ ಕಹಿ ಇದ್ದರೆ, ಅಕಸ್ಮಾತ್ ಹುಳಿ ಇದ್ದರೆ ಅದೊಂದಾಯ್ತು ಫ್ರೆಂಡ್ಸ್. ಲಾಸ್ಟಲ್ಲಿ ನೀವು ಹಿಂಗನ್ನು ರುಬ್ಬಕ್ಕೆ ಹಾಕೊಳ್ಳಿ ಫ್ರೆಂಡ್ಸ್. ಏನು ಗೊತ್ತಾ, ರುಬ್ಬಕ್ಕೆ ನಾವು ಹಾಕೊಂಡ್ರೆ ಪುಡಿ ಉದುರಿಸಿ ಮಿಕ್ಸ್ ಮಾಡಬೇಡಿ. ರುಬ್ಬಕ್ಕೆ ಹಾಕೊಂಡಾಗ ಏನಾಗುತ್ತೆ, ಅದು ಎಲ್ಲದರೊಳಗಡೆ ಮಿಕ್ಸ್ ಆಗುತ್ತೆ. ಆಗ ನಮಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇದನ್ನು ಆವಾಗಲೇ ನಿಮಗೆ ರೆಸಿಪಿನ ಮಾಡಿ ಹಾಕಿದ್ದೀನಿ ಉಪ್ಪಿನಕಾಯಿಗೆ ಏನೇನು ರುಬ್ಬ ಹಾಕೋದು ಅಂತ. ಈಗ ತೋರಿಸ್ದೆ ನೋಡಿ ಫ್ರೆಂಡ್ಸ್. ನಾನು ಉಪ್ಪಿನಕಾಯಿ ಮಾಡಿ ಫೋರ್ ಡೇಸ್ ಆಯಿತು. ಇವತ್ತು ಆಲ್ರೆಡಿ ಸ್ವಲ್ಪ ಎಲ್ಲ ನೋಡಿ ಕಾಣಿಸ್ತಾ ಇದೆ, ಕರಗಿದೆ, ಎಲ್ಲ ಬೆಂದಿದೆ ಅಂದರೆ ಸ್ವಲ್ಪ ಕರಗಿದೆ, ಸ್ವಲ್ಪ ಜನಕ್ಕೆ ಅರ್ಥ ಆಗಲ್ಲ. ಆಮೇಲೆ ಫ್ರೆಂಡ್ಸ್ ಲಾಸ್ಟಲ್ಲಿ ಸಾಸಿವೆ ಮತ್ತು ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟು ಇದಕ್ಕೆ ಹಾಕಿ. ಇದಕ್ಕೆ ಹಾಕಿದಾಗ ಫ್ರೆಂಡ್ಸ್ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ನಾನು ನೋಡಿ ಫ್ರೆಂಡ್ಸ್ ಇಷ್ಟು ಮಾಡಿದ್ದೀನಿ. ನಾನು ಫ್ರೆಂಡ್ಸ್ ಒಂದು ನಲ್ವತ್ತು ಐವತ್ತು ಇರಬೇಕು ಉಪ್ಪಿನಕಾಯಿ, ಅದನ್ನು ಅಷ್ಟನ್ನು ಮಾಡಿದ್ದೀನಿ. ಈ ಥರ ಮುಚ್ಚಿದರೆ ಮುಗೀತು. ಯಾಕೆ ಫ್ರೆಂಡ್ಸ್ ನಾನು ಇಲ್ಲೇ ಇಟ್ಟಿದ್ದೀನಿ ಅಂದರೆ, ಈಗ ಡಬ್ಬಿಗೆ ತುಂಬಿಟ್ರೆ ಫ್ರೆಂಡ್ಸ್ ಆ ಕಡೆ ಈ ಕಡೆ ನಾವು ತಗೊಳ್ಳೋಕ್ಕೂ ಅರ್ಜೆಂಟ್ಗೆ ಆಗಲ್ಲ. ಈ ಥರ ನೋಡಿ ಜಾಡಿಗಿಟ್ರೆ ನೋಡಿ ಇಲ್ಲೇ ಊಟ ಮಾಡ್ತಾ ಇರ್ತೀವ, ಇಲ್ಲೇ ಹಾಕ್ಕೊಂಡು ನಾನು ಚಿಕ್ಕದಕ್ಕೆ ದೊಡ್ಡಕ್ಕೆ ಯಾವುದಕ್ಕೂ ತುಂಬಿಡಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ, ನಾವು ಇದರಲ್ಲೇ ಹಾಕ್ಕೊಂಡ್ರೆ ಡೈಲಿ ಅದನ್ನು ನಾವು ಮೇಲೆ ಕೆಳಗೆ ತಿರುಗ್ತಾ ಇರ್ತೀವಿ. ಯಾವುದೋ ಡಬ್ಬಿಗೆ ಹಾಕೊಂಡಾಗ ಇದು ಒಂದೇ ಪ್ಲೇಸಲ್ಲಿರುತ್ತೆ, ನಾವು ಅದ್ರ ಗಮನ ಕೊಡಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್, ನೀವು ಯಾರೇ ಆದರೂ ಅಷ್ಟಿನ ನಿಮ್ಮ ಅಡುಗೆ ಮಾಡೋ ಪಕ್ಕದಲ್ಲೇ ಇಟ್ಕೊಳ್ಳಿ. ಆವಾಗ ಡೈಲಿ ನೋಡಿ ಫ್ರೆಂಡ್ಸ್, ನೆನ್ಪಿಟ್ಕೊಂಡು ಅದನ್ನು ಡೈಲಿ ಕೈ ಆಡಿಸೋರು ಇದ್ದೇ ಇರ್ತಾರೆ. ಆ ಥರ ನಾನು ಹೇಳ್ತಾರೆ. ನಾವು ಸ್ವಲ್ಪ ಕೆಲಸದ ಬಿಜಿ ಆಗಿರೋದ್ರಿಂದ ನಮಗೆ ಯಾವುದಲ್ಲೇ ಹತ್ತಿರ ಸಿಗುತ್ತೆ, ನಾವು ಎಲ್ಲಿ ಬೇಗ ನೋಡ್ತೀವಿ, ಯಾವ ಜಾಗನ ನಾವು ಬೇಗ ನೋಡಿ ಕೆಲಸ ಮಾಡ್ತೀವಿ, ಅದೇ ಜಾಗದಲ್ಲಿ ನಾವು ಯಾವಾಗಲೂ ಮಾಡಬೇಕು. ಈಗ ಫ್ರೆಂಡ್ಸ್, ನಾನು ಆಲ್ರೆಡಿ ಇದಕ್ಕೆ ಶುಗರ್ ಹಾಕಿ ಮಡಗಿದ್ದೀನಿ, ಜ್ಯೂಸ್ಗೆ ಶುಗರ್ ಹಾಕಿದ್ದೀನಿ. ಈಗ ನಾನು ಫ್ರೆಂಡ್ಸ್ ಇದಕ್ಕೆ ಫ್ರಿಜ್ಜಲ್ಲಿ ನೀರು ತುಂಬಿಟ್ಟಿದ್ದೀನಿ ಬಾಟ್ಲಲ್ಲಿ. ಆ ನೀರು ಹಾಕಿ ನಾನು ಇವಾಗ ಜ್ಯೂಸ್ ಮಾಡ್ತೀನಿ. ಮಾಡಿ ಇವಾಗ ನಾಷ್ಟ ಮಾಡ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.